ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅಲ್ಪ ಪ್ರಾಣ ಅಕ್ಷರಗಳು ಯಾವ್ಯಾವು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅಲ್ಪ ಪ್ರಾಣ ಅ ಲಾಗೆ ಪಾವತ್ತಕ್ಷರ, ಪಗೆ ರಾವತ್ತಕ್ಷರ, ಗಿಳಿ ಅಲ್ಪ ಪ್ರಾಣ. ನೋಡಿ, ಅಲ್ಪ ಪ್ರಾಣ ಅಂದರೆ ಏನು? ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡುವ ಅಕ್ಷರಗಳು. ನೋಡಿ, ಅಲ್ಪ ಅಂದರೆ ಸ್ವಲ್ಪ, ಪ್ರಾಣ ಅಂದರೆ ಉಸಿರನ್ನು ತಗೊಳ್ಳುವಂತಹದ್ದು, ಉಸಿರನ್ನು ತಗೊಂಡು ಉಚ್ಚಾರ ಮಾಡುವಂತಹ ಅಕ್ಷರಗಳು ಯಾವ್ಯಾವು? ನಿಮಗೆ ಪರೀಕ್ಷೆಯಲ್ಲಿ ಅಲ್ಪ ಪ್ರಾಣಾಕ್ಷರಗಳನ್ನು ಗುರುತಿಸಿ ಅಥವಾ ಮಹಾಪ್ರಾಣ ಅಕ್ಷರಗಳನ್ನು ಗುರುತಿಸಿ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ನೀವು ಯಾವ ರೀತಿಯಾಗಿ ಅಲ್ಪ ಪ್ರಾಣ ಅಕ್ಷರಗಳು ಯಾವ್ಯಾವು ಅಂತ ಬರೆಯೋದನ್ನು ತಿಳ್ಕೊಬೋದು. ಈಗ ಅಕ್ಷರಗಳನ್ನು ಬರೆಯೋಣವಾ, ಯಾವ್ದ್ಯಾವುದು ಅಲ್ಪಪ್ರಾಣ ಅಕ್ಷರಗಳು ಅಂತ. ಮೊದಲನೇದು ನೋಡಿ, ಕ, ಕ. ನೆಕ್ಸ್ಟು ಗ, ಗ. ನೆಕ್ಸ್ಟು ಚ ಅಕ್ಷರ ಕೂಡ ಅಲ್ಪಪ್ರಾಣ. ನೋಡಿ, ಕ, ಗ, ಚ, ಜ ಅಕ್ಷರ, ಜ. ನೆಕ್ಸ್ಟ್ ಮುಂದಿನ ಅಲ್ಪಪ್ರಾಣ ಅಕ್ಷರ ಟ, ಡ, ತ, ದ. ನೋಡಿ, ಕ, ಗ, ಚ, ಜ, ಟ, ಡ, ತ, ದ. ಮುಂದಿನ ಅಕ್ಷರ ಪ, ಪ. ನಂತರ ಬ ಅಕ್ಷರ. ನೋಡಿ, ಬ. ಕ, ಗ, ಚ, ಜ, ಠ, ಡ, ತ, ದ, ಪ, ಬ. ಈ 10 ಅಕ್ಷರಗಳನ್ನು ನಾವು ಅಲ್ಪಪ್ರಾಣ ಅಕ್ಷರಗಳು ಅಂತ ಹೇಳ್ತೀವಿ. ನೋಡಿ, ಅಲ್ಪಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳು. ಒಟ್ಟು 10 ಅಕ್ಷರಗಳು ಇದ್ದಾವೆ. ಅಂತಹ 10 ಅಕ್ಷರಗಳು ಯಾವ್ಯಾವು ಅಂದರೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಈ ಅಕ್ಷರಗಳನ್ನು ನಾವು ಅಲ್ಪಪ್ರಾಣ ಅಕ್ಷರಗಳು ಅಂತ ಹೇಳ್ತೀವಿ.